ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ಒಂದು 20-30 ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದ್ರ ಅಂತ ದೇಶದಲ್ಲಿ, ರಾಜ್ಯದಲ್ಲಿ.
ಹೌದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಪೂರಾ ದೇಶ. ರಾಹುಲ್ ಗಾಂಧಿ ನೋಡ್ರಿ, ಅವ್ನು ಹೋಗಿ ಅಮೆರಿಕ ಸಂವಿಧಾನ ಅವನ ಮೀಸಲಾತಿ ತರ್ತಾನ. ಇಲ್ಲಿ ಹೇಳ್ತಾರೋ ಸಂವಿಧಾನ ಹಿಡಿದು ಪೂಜೆ ಮಾಡ್ತಾರೆ. ಅಂಥವೆಲ್ಲ ಭಾಳ ರಾಜ್ಯ ಗಂಡ ಅಂತದ.
ಈ ಗಲಭೆ ಕೂಡ ಜಾಸ್ತಿ ಆಗ್ತದೆ.
ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಕೊಡುಗೆ ದೇಶಕ್ಕೆ ಸ್ವತಂತ್ರ ಸುಳ್ಳು, ಅವ್ರು ನಾವು ಕೊಟ್ಟನು ಸುಳ್ಳು. ಎಲ್ಲರೂ ಒಂದು ಕಾಂಗ್ರೆಸ್ ಅಂತ ಒಂದು ಯೂನಿಟ್ ಇರ್ತಾರೆ, ಎಲ್ಲರ ಹತ್ರ ಹೋಗಿ ಮೆಂಬರ್ ಇರ್ತಾರೆ. ಈಗೇನೆಲ್ಲ ರಾಷ್ಟ್ರೀಯ ಪಕ್ಷ ಇರ್ಬೋದು, ಸ್ಥಳೀಯ ಪಕ್ಷ ಇರ್ಬೋದು, ಎಲ್ಲ ಕೂಡಿ ಮುಂದೆ ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರ ಅಂತ ಭಾರತಕ್ಕೆ ಎರಡು 1947ದಾಗ. ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ನಮಗೆ. ಅದ್ರಲ್ಲಿ ಸಹಿತ ಮೋಸ ಐತೆ ನಮಗೆ. ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡದ ಸ್ವತಂತ್ರ ಸಿಕ್ಕಿಲ್ಲ, ಅಂಬೇಡ್ಕರ್ ಕಂಡಂತ ಮೀಸಲಾತಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಅದು ಬಿಟ್ಟು ಬರೇ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಒಡೆದು ಅಂತ ತಪ್ಪು. ಮತ್ತು ಈಗ ಮತ್ತೆ ಪದೇ ಪದೇ ಅದನ್ನ ಬಹಳಷ್ಟು ಅನಾಹುತದ ದೇಶಕ್ಕೆ ಅನಾಹುತ. ಬರೇ 30 ಸೀಟ್ 40 ಸೀಟ್ ಕಡಿಮೆ ಬಂದು ಕಿಟ್ಟು ಹಾರಾಡ್ತಾರೆ ಭಯೋತ್ಪಾದಕ. ಅದಕ್ಕೆ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಎಟ್ಟು ಬಲಪಡಿಸೋದು ಅಷ್ಟ್ ನಮ್ಮ ಹಿಂದೂ ಧರ್ಮ ಸುರಕ್ಷಿತ.
ಸರ್, ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೋದಾ ಸರ್, ಈ ಮೂಡಾ ಪ್ರಕರಣದಿಂದ?
ನೋಡ್ರಿ, ನಾವು ಪದೇ ಪದೇ ಪೈಲಾ ದಿವಸ ಇದನ್ನ ಯಡಿಯೂರಪ್ಪ ಇದೇ CM position ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪತ್ತು ಶಬ್ದ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು ಅವ್ರು. ಇಷ್ಟೇ ನಂದೈತೆ. Thank you sir.
ಒಮ್ಮೆ ತಿಂಗಳ ಒಮ್ಮೆ ನಾವ ಕರ್ಸ್ತೇವೆ ಇಲ್ಲಿ ಜನರು ಅದಾರ, ಹಿರಿಯರು ಅದಾರ, ಅಭಿಮಾನಿಗಳು ಅದಾರ.
ಇಷ್ಟ ಅಥಣಿ, ಕಾಗವಾಡ, ಕುಡಚಿ ಹೊಳ್ಳಿ ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಚ್ಚೋದು ಅದ್ ಮಾಡ್ಬೇಕಂತ ಕಾರ್ಯಕರ್ತ ಹುಮ್ಮಸ್ ತುಂಬಕ್ಕೆ ಅವ್ರಿಗೆ ಸಲಹೆ ಸೂಚನೆ ತೋರಿಸ್ಬೇಕಾದ್ರೆ ಮಾಡ್ತಾನೆ. ಮತ್ತೆ ಬಂದು ಮುಂದಿನ 3 ವರ್ಷ ಬಂದಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಮತ್ತು ಅಥಣಿ, ಕಾಗವಾಡ, ಕುಡಚಿ ಮೂರು ಗೆದಿಬೇಕಂದು ಅವ್ರ ಮಾರ್ಗದರ್ಶನಕ್ಕೆ ತಗೊಂಡು ಸಲಹೆ ಸೂಚನೆ ತೊಗೊಂಡು ಬಂದೇನಿ.
ಪಕ್ಷ ಸಂಘಟನೆ ಇದೆ.
ಪಕ್ಷ ಸಂಘಟನೆ ಬೇರೆ ಹತ್ರ ಏನಿಲ್ಲ.
ಅಮಜೇಶ್ವರಿ ಏತ್ ನೀರಾವರಿ ನಿಮ್ಮ ಕನಸಿನ ಯೋಜನೆ ಸರ್ ಪ್ರಾರಂಭವಾಗಿದೆ, ಭೇಟಿ ಕೊಡ್ತೀರಾ ಯಾವ ರೀತಿ ಅಂತ ಅಲ್ಲಿ?
ಹೊಸ ಹೊಸ ಗಾಡಿ ಬರೋದು ನೋಡ್ರಲ್ಲ. Thank you.
ಇಲ್ಲ ಇಲ್ಲ, ನಮಗೆ ವಿಚಾರ ನೀವು ಹೇಳ್ಬೇಕು sir.
Thank you.